ಅಣ್ಣ, ಹೌದು, ಇಲ್ಲಿ ಪರಿಶುದ್ಧವಾದ ಗಾಳಿ ಸಿಗುತ್ತೆ, ಸುಂದರವಾದ ವಾತಾವರಣ ಇದೆ. ಬಾ, ಇಲ್ಲೇ ಸರಿಯಾದ ಜಾಗ, ಆಟ ಆಡೋಣ.
ಹೇ, ಯಾರದು ಇಲ್ಲಿ ನೀರಿನ ಪಕ್ಕದಲ್ಲಿ ಬಂದು ಆಟ ಆಡುತ್ತಿರೋದು? ಎಲ್ಲಿ ನಿಮ್ಮ ತಂದೆ ತಾಯಿ? ಇಲ್ಲಿ ನೀವಿಬ್ಬರೇ ಬರಬಾರ್ದು ಕಂದಗಳ. ಆ ಕಡೆ ಹೋಗಿ, ಆ ಕಡೆ ಹೋಗಿ ಆಟಾಡಿ. ಈ ಕಡೆ ತುಂಬ ಆಳವಾಗಿದೆಪ್ಪ ನೀರು.
ಅಂಕಲ್, ನಮ್ಗೇನು ಭಯ ಇಲ್ಲ, ನಾವಿಬ್ಬರಿದ್ದೀರಲ್ವಾ, ನಾವಿಲ್ಲೇ ಆಟ ಆಡ್ತೀವಿ. ಎಷ್ಟು ಚೆನ್ನಾಗಿದೆ ವಾತಾವರಣ. ಅಣ್ಣ, ಹೌದು ಅಣ್ಣ, ಇಲ್ಲೇ ಆಟ ಆಡೋಣ ನಾವು.
ಆ ಥರ ಎಲ್ಲ ಹೇಳ್ಬಾರ್ದು ಪುಟಾಣಿಗಳ, ನೀರು ತುಂಬ ಆಳವಾಗಿದೆ. ದೊಡ್ಡೋರು ಹೇಳಿದ ಮಾತನ್ನು ಕೇಳಬೇಕು. ಆ ಕಡೆ ಹೋಗಿ ಆಟ ಆಡ್ಕೊಳ್ಳಿ.
ಅಣ್ಣ, ಹೌದು, ದೊಡ್ಡೋರು ಹೇಳಿದ ಮಾತನ್ನು ಕೇಳಬೇಕು. ನೀರು ತುಂಬಾ ಆಳವಾಗಿದೆ, ಬಾ, ನಾವು ಆ ಕಡೆ ಹೋಗಿ ಆಟ ಆಡೋಣ. ಸರಿ ಅಮಲು, ನಾವು ಆ ಕಡೆನೇ ಹೋಗಿ ಆಟ ಆಡೋಣ. ಅಂಕಲ್ ಹೇಳಿದ ಮಾತನ್ನು ಕೇಳೋಣ, ಓಕೆನಾ?
ದೊಡ್ಡೋರು ಹೇಳಿದ ಮಾತನ್ನು ಎಷ್ಟು ಚೆನ್ನಾಗಿ ಪಾಲಿಸ್ತವೆ ಮಕ್ಕಳು, ಎಷ್ಟು ಸಂಸ್ಕಾರವಂತರಾಗಿದ್ದಾರೆ.
Okay, bye uncle.